ನೋಡಿರಿ, ಫ್ರೈ ಅದು ಕಲರ್ ವಡ ಅಂತೂ ಕಡಲೆಬೇಳೆ ವಡ ಮಸ್ತ್ ಮಸ್ತ್ ನೋಡ್ರಿ. ನಮಸ್ಕಾರ ಸ್ನೇಹಿತರೆ, Shilpa Manoj Official ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಬರೀ ಇವತ್ತೊಂದು snacksrecipes ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಕತ್ತೀನಿ. ಏನಪ್ಪ ಅಂದ್ರೆ ಕಡಲೆಬೇಳೆ ವಡ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ ರೀ, ಗರಿ ಗರಿ ಆಗಿರ್ತೈತಿ, ರುಚಿ ಅಂತ ಅನಾಹುತ ಇರ್ತೈತಿ. ಎಲ್ಲ ಬಜ್ಜಿ ವಡಕ್ಕಿಂತ ಇದಂದ್ರೆ ಭಾಳ ಡಿಫ್ರೆಂಟ್ ಟೇಸ್ಟ್ ಇರ್ತೈತಿ. ಹಾಗಾಗಿ ಇದನ್ನ
ಸಂಜೆ ಟೀ ಜೊತೆಗೆ ತಿನ್ನಕ್ಕೆ ಭಾರಿ ರೀ ಇದು. ಫುಟ್ಪಾತ್ ಮೇಲೆಲ್ಲ ಮಾಡ್ತಾರಲ್ರಿ, ದುಕ್ಕು ಗಾಡಿ ಒಳಗೆ, ರೋಡ್ ಸೈಡೆಲ್ಲ, ನಮ್ಮ ಉತ್ತರ ಕನ್ನಡ ಕಡೆ. ವಡ ರೀ, ಕಡ್ಲಿಬೇಳೆ ವಡ ಮಸ್ತ್ ಇರ್ತದೆ ರೀ. ನನ್ನ ಹೆಂಡತಿ ಇವತ್ತು
ಅದಕ್ಕಾಗಿ ಇಬ್ಬರು ರೆಡಿಯಾಗಿ ಜೋಡಿ ಮೇಲೆ ಅಡುಗೆ ಮಾಡಾಕತ್ತೀವಿ ರೀ, ಸ್ನ್ಯಾಕ್ಸ್ ಮಾಡಾಕತ್ತೀವಿ. ಬರ್ರಿ, ಹೆಂಗೆ ಮಾಡ್ತೀವಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಫಸ್ಟಿಗೆ ಏನೇನು ಬೇಕಂತ ಇಲ್ಲೇ ಹೇಳ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ನಾನು ಕಡಲೆಬೇಳೆನ ನೆನೆಸಿಟ್ಟೀನಿ ರೀ. ಪೂರ್ತಿ ನೆನಿಬಾರ್ದ, ಮೆತ್ತಗಾಗಂಗೆ ಒಂದು 90% ನೆನಿಬೇಕು. ಈ ಥರ ಮಾಡಿದ್ರಂಗ ಸ್ವಲ್ಪ ಗಟ್ಟಿ ಗಟ್ಟಿ ಅನ್ಸ್ಬೇಕು ಅದು ಸೀಳುವಾಗ, ಅಂದ್ರೆ ಭಾಗ ಆಗುವಾಗ,
ಸೀಳುವಾಗ, ಬೀಳುವಾಗ, ಭಾಗ ಆಗುವಾಗ ಗಣಿತ ಹೇಳಕತ್ತೀವಿ.
ಅಂದ್ರೆ ಮುರಿಯುವಾಗ. ಹೌದಲ್ಲ, ಗಣಿತ ಬಂದವನು ಮುರಿಯುವಾಗ ಸ್ವಲ್ಪ ಗಟ್ಟಿನೇ ಇರ್ಬೇಕು ರೀ ಬ್ಯಾಳಿ, ಆದರೂ ಪೀಸ್ ಆಗ್ಬೇಕದು, ಹಂಗೆ ನೆಂದಿರ್ಬೇಕು.
ಸ್ವಲ್ಪ ಇಷ್ಟು ಪೀಸ್ ಹಂಗೆ ನೀರು ಬೇಕಾದ್ರೆ ಮುಗೀತು ಅದಕ್ಕೆ, ಭಾಗ ಆಗುವಾಗ, ಡಿವೈಡ್ ಆಗುವಾಗ.
ಹಾಂ, ಅಷ್ಟೇ ರೀ. ಕಡಲೆಬೇಳೆ ನೆನೆಸಿ ಬಸ್ತಿಟ್ಟಿನಿ ಅವನ್ನ. ಅದಕ್ಕೆ ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡೇನಿ ರೀ. ಆಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಕೊಂಡೀನಿ. ಆಮೇಲೆ ಸಬ್ಬಸಿಗೆ ಸೊಪ್ಪು ತೊಗೊಂಡೀನಿ ಸಣ್ಣಗೆ ಕಟ್ ಮಾಡಿ. ನೀವು ಬೇರೆ ಸೊಪ್ಪು ಹಾಕ್ಕೊಂಡು ಮಾಡ್ಕೋಬೋದು, ಭಾರಿ ಚಲೋ ಬರ್ತೈತಿ.
ಸಬ್ಬಸಿಗೆ ವಡ ಮಾಡಾಕತ್ತೀವಿ, ಕಡ್ಲೆಬೇಳೆ ವಡ ಮಾಡ್ತೀವಿ?
ಕಡಲೆಬೇಳೆ ವಡಕ್ಕೆ ಸಬ್ಬಸಿಗೆ ಸೇರಿಸಿ ಮಾಡ.
ಹಾಂ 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 ಹೆಲ್ದಿ.
ನಾನು ಹೇಳೋದನ್ನ ಮರ್ಸ್ತೀರಿ ನೀವು, ನಡು ನೋಡಿ ಮಾತಾಡ್ಬೇಡ್ರಿ. ಹಂಗೆ ಇಲ್ಲಿ ನೋಡ್ರಿ,
ಉಳ್ಳಾಗಡ್ಡಿ,
ಬೆಳ್ಳುಳ್ಳಿ, ಹಸಿಮೆಣ್ಸಿಕಾಯಿ, ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಇದಿಷ್ಟೇ. ಈಗ ನಾವು ಇದನ್ನ ರುಬ್ಕೋಬೇಕು ಫಸ್ಟ್ಗೆ. ಈಗ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಒಂದು ಹಾಕೋತೀನಿ ತಡ್ರಿ.
ಹ್ಞೂ
ಕೊತ್ತಂಬರಿ ಹಾಕೀನಿ ನೋಡ್ರಿ.
ನಾವು ಸಂಜೆ ನಾಷ್ಟಾಗ ರಾತ್ರಿ 10 ಗಂಟೆಗೆ ಐತ್ರಿ.
ಈಗ ಮಾಡಾಕತ್ತೀವಿ ರೀ ಸಂಜೆ ನಾಷ್ಟ ಹೋಗಿ ರಾತ್ರಿ ಊಟಕ್ಕೆ ಆಗಾಕತ್ತೀವಿ.
ಈಗ ಫ್ರೀ ಇದ್ರಿ ಸ್ವಲ್ಪ. ಬಟ್ ನಾವು ಫ್ರೀ ಇದ್ದಾಗ ಮಾಡ್ಕೊಳ್ಳೋರಿ ನಾವು ಅಡುಗೆ.
ಈಗ ನೋಡ್ರಿ, ಹೇಳಿದ್ನಲ್ಲ, ಇದನ್ನ ಇಡ್ರಿ ನೀವು ಹಿಂಗಿಡ್ರಿ. ಹಾಂ, ಹೇಳಿದ್ನಲ್ರಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿಕಾಯಿ, ಸ್ವಲ್ಪ ಜೀರಿಗೆ ಹಾಕಿ ಇದನ್ನ ಈಗ ಫಸ್ಟು ಹಾಂ, ಗಿರನ್ಸೋದು ಈಗ ಇದನ್ನ.
ಗಿರ್ ಅನ್ಸೋದು, ಗಿರ್ ಅನ್ಸಂಗ ಮತ್ತೇನೈತೆ ಅಷ್ಟೇ ರೀ.
ನೀರು ಅಷ್ಟೇ ರೀ, ನೀರು ಗೀರು ಹಾಕೋದು ಬೇಡ, ಜಸ್ಟ್ ಇದನ್ನ ರುಬ್ಕೋಬೇಕು.
ಹೌದು, ರುಬ್ಬ
ಈಗ ನೋಡಿರಿ, ನಾವು ಕಡಲೆಬೇಳೆ ಮಸಾಲೆ ವಡೆ ಮಾಡೋಕೆ ಏನೇನು ತೊಗೊಂಡೀನಿ ಅಂತೇಳಿ. ಈ ಕಡೆ ಸಬ್ಬಸಿಗೆ ಸೊಪ್ಪು ಮತ್ತು ಸಣ್ಣಗೆ ಹೆಚ್ಚಿರೋಂಥ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿ ಮತ್ತು ಕಡಲೆಬೇಳೆನ ಒಂದು 4ರಿಂದ 5 ತಾಸು ನೆನೆಸಿಟ್ಟೀನಿ ರೀ. ಈಗ ಹಸಿಮೆಣ್ಸಿಕಾಯಿ, ಬೆಳ್ಳುಳ್ಳಿನ ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಇದ್ರೆ ಕೊತ್ತಂಬರಿನ ಸೇರಿಸಿ, ಒಂಚೂರು ಜೀರಿಗೆ, ಶುಂಠಿನ ಹಾಕ್ಕೋಬೋದು. ನಾನು ಇಲ್ಲಿ ಶುಂಠಿ ಹಾಕ್ಕೊಂಡಿಲ್ಲ, ನೀವು ಬೇಕಾದ್ರೆ ಹಾಕ್ಕೋರಿ. ಹಾಕ್ಕೊಂಡು ಒಂದು ಸರಿ ಮಿಕ್ಸಿ ಮಾಡ್ಕೋರಿ. ಇಲ್ಲಿ ಕಡಲೆಬೇಳೆನ ಈಗ ನೋಡಿರಿ, ನಾ ತೋರ್ಸಾಕತ್ತೀನಿ. ಈ ಥರ ಚಿವುಟಿದ್ರೆ ಅದು 2 ಪೀಸ್ ಆಗಬೇಕು. ಪೂರ್ತಿ ಮೆತ್ತಗಂಗೆ ನೆನೆಸ್ಬೇಡ್ರಿ, ಈ ಥರ ಇರಬೇಕದು. ಅಂದ್ರೆ ತರ್ತರಿಯಾಗಿ ರುಬ್ಕೋತೀವಿ ನಾವು.
ಸಿ
ಅದಿಷ್ಟನ್ನು ಹಾಕಿ ರುಬ್ಬಿ ಹಾಂ, ಈಗ ನೋಡಿರಿ, ಸ್ವಲ್ಪ ಸ್ವಲ್ಪ ಕಡಲೆಬೇಳೆ ಹಾಕೊಂಡು ರುಬ್ಬಾನ.
ಹ್ಞೂ ಈಗ
ಸಾಕಾಗತ್ತೇನ್ರಿ ಇದು? ಚೂರು ಹಾಕ್ಲ?
ಕಡಿಮೆನೇ ಹಾಕಿ ಸ್ವಲ್ಪ, ಅಂದ್ರೆ ಬೇಗ.
ಜಾರ ತೊಗೊಂಡು
ಬಿದ್ರಿ ಹಿಂಗೆ ನೋಡ್ರಿ, ತೆರಿ ತೆರಿಯಾಗಿ ಉಟ್ಕೋಬೇಕು.
ತರ್ತರಿಯಾಗಿ ರುಬ್ಕೋಬೇಕು ರೀ. ಇಷ್ಟು ಸಾಕು. ಇದಕ್ಕೂ ನೀವು ಇಲ್ಲಪ್ಪ ನಮ್ಗೆ ಸಣ್ಣ ಬೇಕಂದ್ರೆ ಸಣ್ಣನ ಮಾಡ್ಕೋಬೋದು. ಓಪ ಈಗ ನೋಡಿರಿ, ಇದು ಮಿಕ್ಸಿ ಮಾಡಿದ್ದಾತು. ಈ ಥರ ಮಾಡ್ಕೊಂಡಿನಿ ತರ್ತರಿಯಾಗಿ. ಇದಕ್ಕೆ ಉಳ್ಳಾಗಡ್ಡಿ ಉಳ್ದಿದ್ದು ಬಿಟ್ಟಿದ್ನಲ್ರಿ, ಸ್ವಲ್ಪ ಅವನ್ನ ಹಾಕ್ಕೊಂಡೀನಿ. ಹಾಗೆ ಇದನ್ನ ಸಣ್ಣಗೆ ಹೆಚ್ಚಿರೋಂಥ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಒಂದು ಹಾಕೋಣ, ಸಾಕು. ಈಗ ಇದನ್ನ ಮಿಕ್ಸ್ ಮಾಡ್ಬೇಕು ರೀ ನೀಟಾಗಿ ಎಲ್ಲ. ಏನದು ಏನು ಮಿಕ್ಸ್ ಆಗಂಗೆ ಎಲ್ಲನೂ, ಉಳ್ಳಾಗಡ್ಡಿ ಸೊಪ್ಪು ಎಲ್ಲ ಅಂದ್ರೆ. ಇದು ರೆಡಿ ಆತು ಈಗ ವಡೆ ಮಾಡಾಕ. ಇಷ್ಟು ಈ ಥರ ಇದ್ರೆ ಹದ ಸಾಕಿದು. ಹಿಂಗೆ ಹಿಂಗೆ ರೌಂಡಾಗಿ ಮಾಡಿ ತಟ್ಟಿ ಬಿಡೋದು ರೀ.
ಆಯ್ತೇನು ರೀ?
ಈ ಥರ ಸೇಮ್ ಉಂಡೆ ಮಾಡಿ ಒಮ್ಮೆ ಮಾಡಿ ಇಟ್ಕೋಬೋದು, ಆಗಾಗನೂ ಮಾಡ್ಬೋದು. ಸ್ವಲ್ಪ ಅಂಗೈಗೆ ತಣ್ಣೀರು ಹಚ್ಚಿ ಎಷ್ಟು ಸಾಧ್ಯನೋ ಅಷ್ಟು ತೆಳ್ಳಗೆ ತಟ್ಕೋರಿ, ಅಂದ್ರೆ ಬೇಗ ಫ್ರೈ ಆಕ್ಕವ ಅಂತೇಳಿ.
ಹಾಗೆ ತಗೋತೀರಿ, ಕೈಲೇ ಬರ್ತವೆ?
ಪರವಾಗಿಲ್ಲ, ನಡಿತೈತಿ, ಇಷ್ಟ ಬರ್ತೈತೆ ರೀ. ಸಾಕು, ಇಷ್ಟು ಇಷ್ಟ ಆದ್ರೆ ರೌಂಡ್ ಶೇಪ್ ಮಾಡಿಕೊಂಡು ಕರಿಯೋದು ರೀ. ನೋಡಿರಿ, ಈ ಥರ ತಟ್ಬೇಕು ಇದನ್ನ. ಮೂಗು ಸೀಳ್ದಿರಂಗೆ ಸುತ್ತ ಈ ಥರ ಮಾಡಿರಿ ಸ್ವಲ್ಪ.
ಯಾರ ಮೂಗು?
ಅಲ್ಲ, ಏನಂತೀವಿ ನಾವು ಅಂತ ಆಡು ಭಾಷೆದಾಗ ಮೂಗು ಸೀಳು ಅಂತೀವಪ್ಪ.
ಹ್ಞೂ.
ಹೇಳಿ ಹಿಂಗೆ ಬಿಡೋದ್ರಿ. ಇಡಿ ಇಡಿ ಅದನ್ನ ಇಡಿ.
ಹ್ಞೂ, ಚಲೋ. ಒಂದೊಂದೇ ಮಾಡೋದನ್ರಿ ಇದನ್ನು?
ಇಲ್ಲರಿ, ಎರಡೆರಡು ಮಾಡ್ಬೋದು. ನಾನು ಎಣ್ಣೆ ಫುಲ್ ಕಾದೈತೆ, ಅದಕ್ಕೆ ಇನ್ನೊಂದು ಹಾಕಿಲ್ಲ. ಈಗ ಈ ಥರ ಎರಡು ಸೈಡು ಒಳಿಸಿ ಒಳಿಸಿ ಕಲರ್ ಫುಲ್ ಚೇಂಜ್ ಆಗ್ಬೇಕು ರೀ. ಅಲ್ಲಿವರೆಗೆ ಬೇಯಿಸ್ಕೋಬೇಕು. ಸಣ್ಣ ಉರಿ ಇಡ್ರಿ, ಒಳಗಿಲ್ಲ ಹಸಿ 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 ಉಳಿತೈತಿ. ಸಣ್ಣ ಉರಿ ಇಟ್ಟು ಈ ರೀತಿ ಫ್ರೈ ಮಾಡ್ಕೋಬೇಕು ರೀ. ನೋಡಿರಿ ಎಷ್ಟು ಚಂದ ರೆಡಿ ಆಯ್ತು. ಚಂದ ಬಂದೈತಿಲ್ಲ?
ಹ್ಞೂ, ಸೂಪರ್.
ಎಲ್ಲಿ ಈಗ ನೋಡಿರಿ ಮತ್ತೆ ಹಾಕ್ತೀವಿ.
ಮೂಗು ಸಿಡಬೇಕು, ಮೂಗು ಸಿಡ ಚಂದ ರೌಂಡ ಮಾಡ ಇದಾಗತ್ತೆ.
ಏನು ಮುಗಿಸಿರ್ಬೇಕು ನಿಮಗೆ? ಶೇಪ್ಲೆಸ್ ಆಗ್ಬೇಕಾ?
ಹ್ಞೂ.
ಶೇಪ್ ಬರಬಾರ್ದಾ?
ಹ್ಞೂ ಹ್ಞೂ.
ಆಯಿತಾ, ಹಂಗೆ ಹಾಕಿ ನೋಡಿ.
ಅಂದ್ರೆ ಕ್ರಿಸ್ಪಿಯಾಗಿ ಬರ್ತವೆ, ಕ್ರಿಸ್ಪಿ ಅಂದ್ರೆ ಕರಮ್.
ಏನು ನೋಡಿರಿ, ಒಮ್ಮೆಲೆ ಈ ಥರ ಸಣ್ಣ ಸಣ್ಣದಾಗಿ ಈ ಥರ ಮಾಡಿ ಇಟ್ಕೊಂಡು ಕರೀರಿ, ಅಂದ್ರೆ ಬೇಗ ಹಾಕವು. ಆಮೇಲೆ ಎಣ್ಣೆ ಗ್ಯಾಸ್ ಯಾವುದೂ ವೇಸ್ಟ್ ಆಗಲ್ಲ. ಇದು ನಮ್ಮ ಯಜಮಾನ್ರು ಹೇಳಿರೋ ಟ್ರಿಕ್ಸ್. ನಾವು ಒಂದೊಂದು ಎರಡೆರಡು ಹಾಕ್ತಿದ್ದೆ ನೋಡಿರಿ, ನಾಲ್ಕು ನಾಲ್ಕು ಆಗ್ಬಿಡ್ತಾವೆ ಒಮ್ಮೆಲೆ. ಕಲರ್ ಚೇಂಜ್ ಆಗಲಿ ಅದು ಒಂದು ಸೈಡ್ ಪೂರ್ತಿ ಕಲರ್ ಚೇಂಜ್ ಆಗ್ಬೇಕು ರೀ. ಒಳಗೆಲ್ಲ ಹಸಿ ಹಸಿ ಇರಬಾರ್ದು. ಅದಕ್ಕೆ ಮೀಡಿಯಮ್ ಉರಿ ಇಟ್ಟು ಫ್ರೈ ಮಾಡ್ಬೇಕು ಅವನ್ನ.
ನೋಡಿರಿ, ಫ್ರೈ ಅದು ಕಲರ್ ಚೇಂಜ್ ಆಗ್ಯಾವು. ಉರಿ ಸಣ್ಣ ಮಾಡಿಕೊಂಡು ಎರಡು ಕಡೆಯೂ ಕಲರು ಚೇಂಜ್ ಆಗೋರಿಗೆ ಫ್ರೈ ಮಾಡ್ಕೋಬೇಕು ಸ್ನೇಹಿತರೆ. ಸೌಂಡ್ ಚೇಂಜ್ ಆಗಿರುತ್ತೆ ಆಲ್ರೆಡಿ, ನಮ್ಮ ಬೇರೆ ಸೌಂಡ ಬರ್ತಾಯಿರ್ತೈತೆ, ಆವಾಗ ತೆಗೆದುಬಿಡ್ರಿ. ನೆಕ್ಸ್ಟು ಅದ್ರ ಜೊತೆಗೆ ಲಾಸ್ಟಿಗೆ ಈ ಥರನ ನೀವು ಮಾಡ್ಕೋಬೋದು. ಗೋಲ್ ಬಜ್ಜಿ ಅಂತೀವಲ್ಲ ರೀ, ರೌಂಡ್ ರೌಂಡಾಗಿ ಈ ಥರ ಮಾಡಿ ಫ್ರೈ ಮಾಡ್ಕೋಬೋದು. ಭಾರಿ ರುಚಿ ಇರ್ತವೆ ಇವನ್ನು. ಅದು ಮಾಡಿ ಮಾಡಿ ತೆಗೆದ್ರೆ ಈ ಥರನೇ ಇನ್ನೊಂದು ಶೇಪ್ ಒಳಗೆ ಮಾಡ್ಕೊಂಡು ತಿನ್ಬೋದು. ಅದಕ್ಕಿಂತ ಇದು ಫಾಸ್ಟ್ ಆಗುತ್ತೆ, ಆದ್ರೆ ಅದು ರುಚಿ ಭಾರಿ ಮಸ್ತ್ ಆಗುತ್ತೆ ರೀ. ಎರಡು ಥರನೇ ಮಾಡಿ ತೋರ್ಸೀನಿ, ಬೇಕಾದ್ರೆ ನೀವು ಯಾವ ಥರ ಬೇಕು ಆ ಥರ ಟ್ರೈ ಮಾಡಿರಿ. ನನಗಂತೂ ಈ ಗೋಲ್ ಬಜ್ಜಿಕ್ಕಿಂತ ಅದೇ ವಡಾನ ಭಾಳ ಅಂದ್ರೆ ಭಾಳ ಇಷ್ಟ ಆಕೈತಿ. ಸ್ನೇಹಿತರೆ, ಈಗ ನೋಡ್ರಿ ವಡ ಅಂತೂ ಕಡಲೆಬೇಳೆ ವಡ ಮಸ್ತ್ ಮಸ್ತ್ ಬಂದವು. ಸೌಂಡ್ ಕೇಳಿ ತೋರಿಸ್ತೀನಿ ರೀ ನಿಮ್ಗೆ. ಸ್ವಲ್ಪ ನೋಡ್ರಿ ಹೆಂಗಂತವು, ಕುರುಮ್ ಕುರುಮ್ ಅಂತವು.
ಹಿಂಗಂತವು ಕರ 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 ಅಂತವು.
ಟೇಸ್ಟ್ ಮಾತ್ರ ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವ ಅಲ್ಲ. ಮತ್ತು ಈಸಿ ಮಾಡ್ಕೋಬೋದು ರೀ. ಮುಂಜಾನೆ ನಾಷ್ಟ ಮಾಡೋಕೆ ಎಣ್ಣೆಯಾಗ ಸೈಡ್ ಒಂದು ಸ್ವಲ್ಪ ನೆನ್ಸಿಟ್ವಿ ಅಂದ್ರೆ ಸಂಜೆ ಆರಾಮ್ ಸ್ನ್ಯಾಕ್ಸ್. ಮುಂಜಾನೆ ನೆನೆಸ್ಬೇಕಂತ ಇಲ್ರಿ, 2-3 ತಾಸು ನೆನೆದ್ರೆ ಸಾಕಾಗ್ತೈತಿ. ಒಂದಕ್ಕಿಂತ ಒಂದು ಪರ್ಫೆಕ್ಟ್ ಆ್ಯಂಡ್ ಪರ್ಫೆಕ್ಟ್. ನೀವು ಎಷ್ಟು ತೆಳ್ಳಗೆ ತಟ್ತೀರಿ ಅಷ್ಟು ಬೇಗ ಫ್ರೈ ಆಕವು, ಅಷ್ಟು ರುಚಿನೂ ಜಾಸ್ತಿ ಆಕವು. ಅತಿ ದಪ್ಪ ತಟ್ಟಕ್ಕೆ ಹೋಗ್ಬೇಡ್ರಿ, ಹಿಂಗೆ ತೆಳುವಾಗಿ ತಟ್ರಿ ಭಾರಿ ಆಕವು, ಬೇಗ ಆಗತ್ತೆ, ಭಾಳ ತರಿ ಎಣ್ಣೆ ತೊಗೊಳಲ್ಲ.
ಗಿರ್ಮಿಟಿ ಜೊತೆ, ಚಟ್ನಿ ಜೊತೆ, ಸಾಸ್ ಜೊತೆ ಎಲ್ಲ ಜೊತೆ ತಿನ್ಬೋದು.
ಮಸ್ತ್ ಅಂದ್ ಮಸ್ತ್ ಆಗ್ಯಾವ್ರಿ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಆಮೇಲೆ ಯಾವ ರೆಸಿಪಿ ಬೇಕಂತೇಳಿ ಕಮೆಂಟ್ ಮಾಡಿ ಹೇಳ್ರಿ, ನಾವಿಬ್ಬರು ಸೇರಿ ಮಾಡಿ ತೋರಿಸ್ತೀವಂತ.
ನಮಗೂ ಕಲ್ಕೊಂಡಂಗೆ ಆಗ್ತೈತಿ.
ನಾವು ಕಲ್ಕೋತೀವಿ, ನಿಮಗೂ ಗೊತ್ತಿಲ್ಲದೆ ಇರೋರಿಗೆ ತಿಳಿಸ್ದಂಗೆ ಆಗುತ್ತೆ. ಓಕೆ, ಇದರೊಂದಿಗೆ ಈ ರೆಸಿಪಿ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಅಂತ ಸಿಗ್ತೇನೆ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ. Thanks for watching.